ಇಡೀ ಕರ್ನಾಟಕದ ಜನತೆ ನನ್ನ ಓಟ್ ಹಾಕಿ ಇವತ್ತು ಗೆಲ್ಸಿರಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ.
ಓಕೆ, ನನ್ನೆಲ್ಲ ಕಲಾಭಿಮಾನಿ ದೇವರುಗಳಿಗೆ ಕೋಟಿ ಕೋಟಿ ಶರಣ ಶರಣಾರ್ಥಿಗಳು. ತಾವೆಲ್ಲ ಕೇಳ್ತಿದ್ರಿ ನಮ್ಮ ಫೇಸ್ಬುಕ್ ಪೇಜ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಸಿಕ್ಕಾಪಟ್ಟೆ ಅಣ್ಣ. ಯಾಕಂದ್ರೆ ಬಹಳ ವರ್ಷಗಳಿಂದ ನಮ್ಮ ಕಲಾ ಸಿಂಚನ ಶಂಕರ್ ಮೆಲೋಡಿಸ್ ತಂಡದಲ್ಲಿ ಬಹಳ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿಕೊಂಡು ನಮ್ಮ ಜೊತೆಯಾಗಿ ಮೊದಲಿಂದನೂ ಕೂಡ ಬಹಳ ವರ್ಷಗಳಿಂದ ಜೀ ಕನ್ನಡದಿಂದ ಯಾವಾಗ ಬರ್ತಾ ಇದ್ರು ಅವಾಗ್ಲಿಂದನೂ ಕೂಡ ಒಂದು ಬಾಂಧವ್ಯದಿಂದ ಬಂದಿರತಕ್ಕಂಥವ್ರು. ಇವತ್ತ ವಿಶೇಷವಾಗಿ ನೀವೆಲ್ಲ ಕೇಳ್ತಿದ್ರಿ ಅಣ್ಣನ ಜೊತೆಗೆ ಹೋಗಿ ಬನ್ನಿ ಹೋಗಿ ಬನ್ನಿ ಹೋಗಿ ಬನ್ನಿ. ಸೊ ಹಾಗಾಗಿ ಸಮಯ ಕೂಡಿ ಬಂದಿದೆ ಇವಾಗ. ಅಣ್ಣಾಜಿ, ಆ ಭಗವಂತ ನಿಮ್ಗೆ ಇನ್ನಷ್ಟು ಇಂಥ ಕಪ್ಪುಗಳನ್ನು ತಂದು ಕೊಡುವಂತ ಶಕ್ತಿ ಇರಲಿ. ವಿಶೇಷವಾಗಿ ಅಣ್ಣಾಜಿ ಅವ್ರು ಈಗ ನಿಮಗ ಒಂದೆರಡು ಅಭಿಮಾನಿಗಳಿಗೆ, ನಿಮ್ಮ ಕಲಾ ಸಿಂಚನದ ಅಭಿಮಾನಿಗಳಿಗೆ, ಶಂಕರ್ ಮೆಲೋಡಿಸ್ ತಂಡದ ಅಭಿಮಾನಿಗಳಿಗೆ, ಇಡೀ ನಮ್ಮ ಮಾಳು ಅಣ್ಣಾಜಿ ಹಾಗೆ ಮುತ್ತು ಅಣ್ಣಾಜಿ ಇವರೆಲ್ಲರ ಅಭಿಮಾನಿಗಳಿಗೋಸ್ಕರವಾಗಿ ಎರಡು ಧನ್ಯವಾದ ಕುಸುಮಗಳನ್ನ.
ಎರಡು.
ಮುಗೀತು.
ಎಲ್ಲರಿಗೂ ನಮಸ್ಕಾರ ರೀ. ಇವತ್ತ ಗೋಪಾಲ ಅಣ್ಣ, ಮುತ್ತು ಅಣ್ಣ, ಮತ್ತೆ ಮಾಳು ಅಣ್ಣ, ಮತ್ತೆ ಇನ್ನೊಬ್ರು ಗೋಪಾಲ ಅಣ್ಣ, ಅಕ್ಕವ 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 ಎಲ್ಲ ಸೇರಿ ನಮ್ಮೂರಿಗೆ ಬಂದಾರ. ಭಾಳ ಖುಷಿ ಆತ. ನಂದು ಸ್ವಲ್ಪ ಚಾನಲ್ಲು ಶೂಟಿಂಗ್ ಎಲ್ಲ ಅದಾವು, ಅವ್ ಮುಗಿಸ್ಕೊಂಡು ಎಲ್ಲ ಆರ್ಕೆಸ್ಟ್ರಾದಾಗ ಬಂದ ಭಾಗವಹಿಸ್ತೀನಿ ಅಷ್ಟು ಹೇಳಿ ನನ್ನ ಮಾತನ್ನು ಮುಗ್ಸಂಗಿಲ್ಲ. ಇನ್ನೆರಡು ಮಾತು ಮಾತಾಡ್ತೀನಿ.
Very important.
ಭಾರಿ ಖುಷಿ ಆಗೈತ್ರಿ. ಎಲ್ಲ ನಮ್ಮ ಇಡೀ ಕರ್ನಾಟಕದ ಜನತೆ ನನ್ನ ಓಟ್ ಹಾಕಿ ಇವತ್ತು ಗೆಲ್ಸಿರಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ ಕಲಾವಿದರ ಮ್ಯಾಗ ಹಂಗೆ ಇರ್ಲಿ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Yes, thank you Annaji, ಬಹಳ ಖುಷಿ ಆಯ್ತು. ಹನುಮಂತಣ್ಣ ಅಂದ್ರೆ ನಿಜವಾಗ್ಲೂ ನಾ ಯಾವಾಗ್ಲೂ ವೇದಿಕೆ ಮ್ಯಾಗ ಹೇಳ್ತಿರ್ತೀನಿ, ಒಂದು ಮಗುವಿನ ತರ ಅಂತಂದ್ರೆ ಹನುಮಂತಣ್ಣ, ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಬಹಳ ಜನ ಇಲ್ಲ ನಾಟಕ ಮಾಡ್ತಾರ, ಅದು ಮಾಡ್ತಾರ, ಇದನ್ನ ಮಾಡ್ತಾರ, ಕೇಳಿ ಕೇಳಿ ಸಾಕಾಗಿದೆ. ಯಾಕಂದ್ರೆ ಬಹಳ ವರ್ಷಗಳಿಂದ ನೋಡಿರ್ತೀವಿ ನಾವು. ಸೊ is A natural, ಅಣ್ಣ ಹೆಂಗಂದ್ರೆ ಹಂಗೆ. ಅಣ್ಣಾಜಿ ಖುಷಿ ಆಯ್ತು. ಈ ಗೋಪಾಲ್ ಇಂಚಿಗೇರಿ ಅವರು ಒಂದೆರಡು ಬೇಡ ಹನುಮಂತಣ್ಣನ ಬಗ್ಗೆ.
ಹನುಮಂತನ ಬಗ್ಗೆ ಒಂದಲ್ಲ, ಇವತ್ತು ಒಂದಿನ ಹೇಳಿದ್ರು ಸಾಲಂಗಿಲ್ಲ. ಯಾವತ್ತೂ ಅಷ್ಟೇ ಪ್ರೀತಿ ಒಡನಾಟಿ ನಮ್ಮ ಜೊತೆಗೆ ಮೊದಲನೇ ಹಿಡಿದು ಈಗಾದ್ರೂ ನಮ್ಮ ಹೆಸರುಗೊಂಡು ಯಾವತ್ತೂ ಅನ್ನ ಕರೆದೇ ಇಲ್ಲ. ಏ ಹೌದು ಎಲ್ಲಿದ್ದೇವ ಹುಲಿ ಅಂತೇಳಿ ನಮ್ಗೆ ಕರೆಯುವಂಥ ಒಂದು ಸ್ವಭಾವ. ದೊಡ್ಡವ್ರಿರ್ಲಿ ಸಣ್ಣವ್ರಿರ್ಲಿ ಒಂದು ರೆಸ್ಪೆಕ್ಟ್ ಕೊಡುವಂಥ ಸ್ವಭಾವ. ಅಣ್ಣನ ಬಗ್ಗೆ ಒಂದೇ ಮಾತು ಹೇಳ್ಬೇಕಂದ್ರೆ ನಾವೆಲ್ಲ ಇಡೀ ಕರ್ನಾಟಕನೇ ನೋಡೈತಿ ಟಿವಿ ಒಳಗೆ. ಅನ್ನ ಆಟ ಚಾಲೂ ಮಾಡಿ ಭಾಳ ದಿನ ಆಗೈತಿ.
ಎಲ್ಲರಿಗೂ ಇವತ್ತು ಗೊತ್ತಾಗೈತೆ ಅದು. ಆದ್ರೆ ಅವ್ರ ಪ್ರತಿಭೆ ಒಳ್ಳೆ ಟ್ಯಾಲೆಂಟೆಡ್. ಅವ್ರಂಗೆ ಇನ್ನೂ ಸಾಕಷ್ಟು ಅವ್ರ ಗರಡಿ ಒಳಗೆ ಇನ್ನೂ ಸಾಕಷ್ಟು ಕಲಾವಿದರು ಬೆಳೀಲಿ ಅನ್ನುವಂಥದ್ದು ಒಂದು ವಿಚಾರ ನಾನು ಇಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅಣ್ಣಾಜಿ, ಮತ್ತೊಮ್ಮೆ ಮಗದೊಮ್ಮೆ ತಮಗೆ ನಮ್ಮ ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಕಲಾವಿದರ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು.
ಎಸ್, thank you Annaji. ಆ ಪ್ರೀತಿ ವಿಶ್ವಾಸ ಜೊತೆಯಾಗಿ ಇವತ್ತು ನಾವು ನಿಮ್ಮ ಜೊತೆಯಾಗಿ ಬಂದಿದ್ವಿ. ಆಕ್ಚುಲಿ ಲೇಟ್ ಆದಿದ್ದಕ್ಕೆ ಕ್ಷಮೆ ಇರಲಿ. ಸೊ ಸಮಯ ಆವಾಗನೇ ಬಂದು ಇದು ಮಾಡಿದಾಗ, ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಬಿಸಿ. ಅಭಿಮಾನಿಗಳಿಗೋಸ್ಕರವಾಗಿ ಬಹಳ ಜನ ಡೇಟ್ಸ್ ಕೇಳಾಕತ್ತೀರಿ. ಸೊ ಹಾಗಾಗಿ ಅದಕ್ಕೆ ಒಂದು ಸಂದೇಶ ಇತ್ತಾತ ಬಂದು ಮಾಡ್ಕೊಂಡ್ಬಿಡು ಬರ್ರಿ ಒಂಚೂರು ಅದನ್ನ.
ಕಾರ್ಯಕ್ರಮ ಬರ್ತೀನಿ ರೀ ನಂದು.
ಕಾಯಕತ್ತಾರ ಭಾಳ ಜನ.
ಅಲ್ಲಿ ಇನ್ನೊಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ನಡ್ಯಾಕತ್ತೈತಿ. ಅಲ್ಲಿದ ಡೇಟ್ ನೋಡ್ಕೊಂಡು ಇಲ್ಲಿ ಕಾರ್ಯಕ್ರಮ ಹಿಡ್ಕೊಳ್ಳೋದು ಮಾಡಾಕತ್ತೀನಿ. ಸಿಗ್ತೀನಿ ರೀ.
ಹೆವಿ ಅಣ್ಣಾಜಿ, ಒಂದ್ ದಿನ ಕನಿಷ್ಠ ಅಂದ್ರೂ 100ರಿಂದ 150 ಜನ ಹನುಮಂತಣ್ಣ ಹನುಮಂತಣ್ಣ ಅಂತ ಕೇಳಿ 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 ಹೇಳಿ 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 ನನಗೂ ಸಾಕೈತೆ. ಯಾಕಂದ್ರೆ ಅದಕ್ಕೆ ನೇರವಾಗಿ ಹೇಳ್ತೀನಿ ನಿಮ್ಮೆಲ್ಲರಿಗೂ ಕೂಡ ಅಷ್ಟೇ. ಸೊ ಆ ಪ್ರೀತಿ ವಿಶ್ವಾಸ ನಮ್ಮ ಜೊತೆಯಾಗಿರುತ್ತೆ. ಹನುಮಂತಣ್ಣ ಫ್ರೀ ಇದ್ದಾಗ ಖಂಡಿತವಾಗಿ ನಿಮ್ಮ ಜೊತೆಗೆ ಬಂದು ಜಾಯ್ನ್ ಆಗ್ತಾರೆ. ಸೊ ವಿಶೇಷವಾದ ಡೇಟ್ಸ್ಗಳು ಗ್ಯಾಪಲ್ಲಿ ಅವ್ರು ಟಿವಿ ಚಾನಲ್ದವ್ರು ಕೊಡ್ತಾರೆ. ಆ ಡೇಟ್ಗಳಲ್ಲಿ ಅಭಿಮಾನಿಗಳು ಮನಸ್ಸನ್ನು ಮುಟ್ತಕ್ಕಂಥವ್ರು ಅಣ್ಣಾಜಿ ಅವರು. Thank you Annaji, thank you. ಎಲ್ರಿಗೂ ವಿಶೇಷವಾದ ಧನ್ಯವಾದಗಳು. Thank you.
ನಿಮಗೂ ತುಂಬ ಹೃದಯ ಧನ್ಯವಾದಗಳು. ಅಷ್ಟು ದೂರ ಬಂದ್ರೆಲ್ಲ ಖುಷಿ ಆಗ್ತದೆ.
ಪ್ರೀತಿ ಅಣ್ಣ. ಬರ್ರಿ, ಒಂದು ಫೋಟೋ ಮಾಡ್ಕೊಂಡು ಬರ್ರಿ.